So two fifty four ಬರ್ತದೆ ಸರ್. ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಾನು ನಿಮ್ಮ ಬಿಲ್ಲಲ್ಲೇ three fifty three fifty four.
Card ತಗೊಳಕ್ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಹಾಕ್ಬೇಕು. ಸ್ಕಿಪ್ ಅಂದ್ರೆ ನಾವು ಕಾರ್ಡ್ ತಗೊಳಲ್ಲ ನೀನು.
Take a card. ನೀವೇ.
ಕಮ್ಮಿ ಆಗೋದಿಲ್ಲ ಆಟ. ಬಾಂಬ್ ಬ್ಲಾಸ್ಟ್ ಆಗಿ ಬಾಂಬ್ ಬಾಂಬ್ ಬರ್ಬಾರ್ದು ಅಷ್ಟೇ. ಡಿಫ್ಯೂಸ್ ಇಟ್ಕೊಂಡಿರ್ಬೇಕು. ಆಡಮ್ಮ.
ತೆಗಿಯೋ.
ಏನು ವಿಡಿಯೋನ?
ಸ್ಕಿಪ್ಪಾ?
ನಾನು ಏನು ಮಾಡಿಲ್ಲ, ಒಂದು ಕಾರ್ಡ್ ಎತ್ಕೊಂಡು ವೇಸ್ಟ್ ಇರಬೇಕು.
ನಾನು out.
Take two cards.
Uncle, ನೀವು ಅದು ನೋಪ್ ಮಾಡ್ಬೋದು ಅಂಕಲ್. ನೋಪ್ ಇದೆಯಾ ನೋಡಿ ನಿಮ್ಮ ಹತ್ರ? ನೋಪ್ ಇದೆಯಾ?
ಇಲ್ಲ, ನೋಪ್ ಇದ್ರೆ, ಇಲ್ಲಾಂದ್ರೆ ಎರಡು ಕಾರ್ಡ್ ತಗೋಬೇಕು.
ಹೌದು, ನೋಪಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಅದರಲ್ಲಿ ಅದ್ರಲ್ಲಿ ಬಾಂಬ್ ಬಂದರೆ ಎರಡು ಡಿಫ್ ಎರಡು ಬಾಂಬ್ ಬಂದರೆ ಎರಡು ಡಿಫ್ಯೂಸ್ ಇಟ್ಕೊಂಡಿರ್ಬೇಕು. ಫಸ್ಟ್ ತಗೋ ಎರಡು ಕಾರ್ಡು.
ಅಂಕಲ್.
ಫಸ್ಟ್ ಎರಡು ಕಾರ್ಡ್.
ಅಂಕಲ್, ಗೊತ್ತಾಗೋಯ್ತು ಆಟ.
ಬಾಂಬ್ ಬಂತಾ?
ಸಾರಿ.
Yeah, maybe half an hour more.
Hello, ನಮಸ್ತೆ.
ಹಾಯ್ ಮ್ಯಾಮ್, ನಮಸ್ತೆ.
ಆ, ನಾವು ಈ ಹೋಟೆಲ್ಗೆ ಫಸ್ಟ್ ಟೈಮ್ ಬಂದಿದ್ದು. ನನ್ನ ಮಗ ಸೊಸೆಗೆ ಅವರು ಇದು ಗೊತ್ತಿತ್ತು. ತುಂಬ ಚೆನ್ನಾಗಿದೆ, ಮಕ್ಳಿಗಂತೂ ಫನ್ನಿಯಾಗಿ ತುಂಬ ಚೆನ್ನಾಗಿದೆ. ಒಂಥರ ಗೇಮ್ ಆಡ್ತಾ ಇದ್ರೆ ಗೊತ್ತೇ ಆಗಲ್ಲ ಟೈಮ್ ಹೋಗಿದ್ದು. ತುಂಬ ಅಂದರೆ ತುಂಬ. ಇದು ನನಗೆ ಫಸ್ಟ್ ಟೈಮ್ ಆದ್ದರಿಂದ ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ನೀವು ಈ ಹೋಟೆಲ್ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
Sure ma'am, sure ma'am. ನಾವು ನಮ್ಮ ಕೆಫೆ ಹೆಸರು ಬೋರ್ಡ್ ಫಾರ್ ಬೋರ್ಡ್ ಅಂತ. ಆ, ನಾವು ಇದು ಫೈವ್ ಇಯರ್ಸ್ ಆಯ್ತು ಓಪನ್ ಮಾಡಿ. ಡಿ ವಿ ಜಿ ರೋಡ್ ಮತ್ತು ಆರ್ ಆರ್ ನಗರ್ ಇದ್ದೀವಿ. ಆರ್ ಆರ್ ನಗರಲ್ಲಿ ಬೆಮೆಲ್ layout K F C, R R Nagar police station ರೋಡಲ್ಲಿದ್ದೀವಿ. ಮತ್ತು all together we have about thousand plus board games and one of the first to open in Bangalore ನಾವು. Along with that, board games complement ಮಾಡೋಕ್ಕೆ we also keep food. Chinese ಇದೆ, continental. Under continental we have pizza, pasta ಮತ್ತು ನೂಡಲ್ಸ್, Sandwiches, French fries, nachos. So and you know we have milkshakes, ice teas, mojitos, and we also you know conduct lot of parties, birthday parties, gatherings, kitty parties.
ಕನ್ನಡದಲ್ಲೇ ಹೇಳಿ, ಕನ್ನಡದಲ್ಲೇ ಹೇಳಿ, ಯಾಕೆಂದ್ರೆ ತುಂಬ ಜನ ನೋಡ್ತಾರೆ ನನ್ನ ಕನ್ನಡ.
ಹಾಂ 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 ನಾವು ಹಂಗೆ
ಅದಕ್ಕೆ.
ನಾವು ಹಂಗೆ ಬರ್ಡೇ ಪಾರ್ಟೀಸ್ ಆರ್ಗನೈಸ್ ಮಾಡ್ತೀವಿ, ಕಿಟಿ ಪಾರ್ಟೀಸ್, ಬೇಬಿ ಶವರ್ಸ್ ಎಲ್ಲನೂ ಆರ್ಗನೈಸ್ ಮಾಡ್ತೀವಿ.
ಹೌದಾ?
ಸೊ ಒಂದು ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ಫಾರ್ಟಿ ಫಿಫ್ಟಿ ಪಾರ್ಟೀಸ್ ಮಾಡೇ ಮಾಡ್ತೀವಿ ಮಿನಿಮಮ್. ಎರಡು ಔಟ್ಲೆಟ್ಸು ಸೇರಿಸಿ.
ಇಲ್ಲೇ ಮಾಡ್ತೀರಾ?
ಈ ಔಟ್ಲೆಟಲ್ಲೂ ಮಾಡ್ತೀವಿ, ಆರ್ ಆರ್ ನಗರ್ ಔಟ್ಲೆಟ್, ಎರಡು ಔಟ್ಲೆಟಲ್ಲೂ ಮಾಡ್ತೀವಿ.
ಹಾಂ, ಓಕೆ ಓಕೆ ಹಾಂ, ಫನ್ನಿ ಗೇಮ್ ತುಂಬ ಗೇಮ್ಗಳಿದೆ. ಅದರಲ್ಲಿ ಮೇಯ್ನು ಗೇಮ್ಸ್ ಅಂದರೆ ಮಕ್ಳಿಗೂ ಇಷ್ಟ ಆಗಬೇಕು ಒಂಥರ, ಆ ಥರ ಇವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರಲ್ಲ, ಆ ಥರ ಗೇಮ್ಸ್ ಯಾವುದಿದೆ?
ಎಸ್, ಹಾಂ, ನಮ್ಮ ಹತ್ರ ಬೇರೆ ಬೇರೆ ಕ್ಯಾಟಗರೀಸ್ ಆಫ್ ಗೇಮ್ಸ್ ಇರುತ್ತೆ. ಒಂದು ಸಿಂಪಲ್ ಫನ್ ಗೇಮ್ಸ್ ಅಂತ ಕರಿತೀವಿ. ಅದು ಜನರಲಿ ಕಾರ್ಡ್ ಗೇಮ್ಸ್ ಆಗಿರುತ್ತೆ. ಎಲ್ಲರೂ ಒಂದು ಟೂ ತ್ರೀ ರೌಂಡ್ಸ್ ಆಡಿ ಅದು ತುಂಬಾ ಮಜಾ ಮಾಡೋ ಥರ ಗೇಮ್ಸ್. ಅದು ಬಿಟ್ರೆ ಲೈಟ್ ಸ್ಟ್ರಾಟಜಿ ಗೇಮ್ಸ್ ಅಂತ ಹೇಳ್ತೀವಿ. ಸ್ವಲ್ಪ ಬುದ್ಧಿ ಉಪಯೋಗಿಸ್ಬಿಟ್ಟು ಆಡೋ ಥರ ಗೇಮ್ಸ್, ಫ್ಯಾಮಿಲಿ ಗೇಮ್ಸ್ ಅವೆಲ್ಲ. ಅದು ಬಿಟ್ರೆ ಮಿಡ್ ಸ್ಟ್ರಾಟಜಿ ಗೇಮ್ಸ್ ಮತ್ತೆ ಹೆವಿ ಸ್ಟ್ರಾಟಜಿ ಗೇಮ್ಸ್. ಅಂದ್ರೆ ಹೇಳ್ಕೊಡಕ್ಕೆ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ತನಕ ಬೇಕಾಗುತ್ತೆ ಆಡಕ್ಕೆ. ಕೆಲವರು ಒಂದ್ ಗಂಟೆ ಆಡ್ತಾರೆ, ಕೆಲವರು ಇಡೀ ದಿನ ಆಡ್ತಾರೆ ಅಂತ ಬೇರೆ ಬೇರೆ ತರ ಗೇಮ್ಸ್ ಇರುತ್ತೆ. ಸೊ ಎಲ್ಲ age group eight years and above ಏನಿದ್ರು ನಾವು ಕೇಟರ್ ಮಾಡ್ತೀವಿ ಅದಕ್ಕೆ.
ಹ್ಞೂ, ಎಲ್ಲ ಫುಡ್ಡು ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ಒಂಥರ ಎಂಜಾಯ್ ಮಾಡಿದ್ವಿ ನಾವಂತೂ. ಅದಕ್ಕೆ ಇದು ಒಂದು ತೆಗೆದ್ರೆ ಎಲ್ಲರಿಗೂ ಇಂಟ್ರೊಡ್ಯೂಸ್ ಆಗುತ್ತಲ್ವಾ, ಎಲ್ಲರೂ ಬಂದು ಒಂಥರ ಮಕ್ಕಳನ್ನ ವೀಕೆಂಡಲ್ಲಿ ಕರ್ಕೊಂಡು ಬಂದು ಮಾಡ್ಬೋದು, ಅದಕ್ಕೋಸ್ಕರ. ಓಕೆ, thank you. ತಮ್ಮ ಹೆಸರು?
Thank you so much, thank you so much ma'am. Please visit again. ಮತ್ತೆ ನಿಮ್ಮನ್ನ ಹೋಸ್ಟ್ ಮಾಡೋಕ್ಕೆ looking forward.
ಓ, ನಾನು ಖಂಡಿತ ನನ್ನ ನನ್ನ ಮಕ್ಕಳನ್ನ, ಇವರಿಬ್ರು ಇವಾಗ ಬಂದಿದ್ದಾರೆ, ನನ್ನ ಮಗಳು ಅಳಿಯ, ಒಂದು ಪುಟ್ಟ ಮಗು ಇವಾಗ ಮೂರು ತಿಂಗಳು, ಮೂರುವರೆ ತಿಂಗಳು. ಅದಕ್ಕೆ ಹೇಳ್ತಾ ಇದ್ದೀನಿ ಕರ್ಕೊಂಡು ಬರೋಣ ಇಲ್ಲಿಗೆ ಅಂತ ಹೇಳಿ.
Please ಎಲ್ಲರಿಗೂ ಬನ್ನಿ.
ಹಾಂ,
And in case small baby ಅಂತ ಇದ್ರೆ ನಿಮಗೆ ಪ್ರೈವೇಟ್ ಸೀಟಿಂಗ್ ಕೊಡ್ತೀವಿ. We have private seating area.
ಅದೇ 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 ಹೇಳಿದೆ ನಾನು, ಮಗುನ ಕರ್ಕೊಂಡು ಬಂದರೆ ಮಲಗಿಸ್ಕೋಬೋದು, ಅಲ್ಲಿ ಆರಾಮಾಗಿ ಇರುತ್ತೆ ಅಂತ ಹೇಳಿ.
Sure ma'am, ಆರಾಮಾಗಿ you can make yourself at home.
ಅದಕ್ಕೆ ಖಂಡಿತ ಬರ್ತೆ. Thank you sir. ತಮ್ಮ ಹೆಸರು?
ಹರ್ಷ.
ಹಾಂ, ಹರ್ಷ.
ಹರ್ಷ ಅಂದ್ಬಿಟ್ಟು.
ಹಾಯ್ ಬಿಂದು, ಎಲ್ಲರಿಗೂ thank you. ನೋಡಿ, ಇದೊಂದು ಗೇಮ್ ತೊಗೊಂಡು ಹೋಗ್ತಾ ಇದ್ದಾರೆ ಆಡ್ಸೋದಿಕ್ಕೆ. ಅಲ್ಲಿ ಕೊಟ್ಟು ಆಡಿಸ್ತಾರೆ, ಇವ್ರು ಹೇಳ್ಕೊಡ್ತಾರೆ ಫಸ್ಟು, ಆಮೇಲೆ ಅವರು ಆಡ್ಬೋದು. ತುಂಬ ಚೆನ್ನಾಗಿದೆ, ಬನ್ನಿ ಇಲ್ಲಿಗೆ ಎಲ್ರೂ ಅಂತ ನಾನು ಮಕ್ಕಳನ್ನ ಕರ್ಕೊಂಡು ಬಂದ್ರೆ ತುಂಬ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
Thank you ma'am, thank you ma'am.
Thank you, thank you.